ಕಾರ್ಮಿಕರ ಮಕ್ಕಳಿಗೆ ಶೈಕ್ಷಣಿಕ ಸಹಾಯಧನದಿಂದ ಕಿಟ್ಗಳನ್ನ ಖರೀದಿಸುವುದು ಬೇಡ, ಸರ್ಕಾರದ ಬೇರೆ ಹಣದಲ್ಲಿ ಕಿಟ್ಗಳನ್ನ ಖರೀದಿಸಿ ಕೊಡಬೇಕೆಂದು ಸಿಐಟಿಯು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗೌಸ್ ಪೀರ್ ಒತ್ತಾಯಿಸಿದರು. ಅವರು ಚಿತ್ರದುರ್ಗದಲ್ಲಿ ಪ್ರತಿಭಟನೆಯಲ್ಲಿ ಮಾತನಾಡಿದರು. ನೀವು ಚುನಾವಣೆ ಸಮಯದಲ್ಲಿ ಕೊಟ್ಟ ಮಾತಿನಂತೆ ನಡೆಯಬೇಕು. ಸಚಿವ ಸಂತೋಷ್ ಲಾಡ್ ಅವರೇ ಇಂದಿನ ಸರ್ಕಾರ ಮಾಡಿದ ತಪ್ಪನ್ನೇ ಮಾಡುತ್ತಿದ್ದೀರಿ ಎಂದು ಆಕ್ರೋಶ ಹೊರಹಾಕಿದರು.
ಬೇಕಿದ್ರೆ ರಾಜ್ಯ ಸರ್ಕಾರದ ಖರೀದಿ ಮಾಡಿಕೊಡ್ಲಿ ಕಟ್ಟಡ ಕಾರ್ಮಿಕ ಮಕ್ಕಳಿಗೆ. ನಮ್ಮ ಕಟ್ಟಡ ಕಾರ್ಮಿಕರ ಹಣದಿಂದ ಯಾಕೆ ಖರೀದಿ ಮಾಡಿಕೊಡ್ತಿದ್ದೀರಾ ನೀವು? ಹಿಂದಿನ ಸರ್ಕಾರದ ಚಾಳಿಯನ್ನೇ ಅನುಸರಿಸ್ತಿದ್ದೀರಲ್ಲ ಕಾರ್ಮಿಕ ಮಂತ್ರಿ ಸಂತೋಷ್ ಲಾಡ್ರವರೇ, ನಿಮಗೆ ನಾಚಿಕೆ ಆಗೋದಿಲ್ಲ? ನೀವು ಬಂದಾಗ ಏನ್ ಹೇಳಿದ್ರಿ? ನಾನು ಯಾವುದೇ ಖರೀದಿ ಮಾಡೋದಿಲ್ಲ ಅಂತ ಹೇಳಿದ್ರಿ. ಇವತ್ತು ನೀವು ಶಿವರಾಮ್ ಹೆಬ್ಬಾರ್ ಅವರ ಚಾಳಿನೇ ಮುಂದುವರಿಸಿದ್ದೀರಾ. ಕಾರ್ಮಿಕ ಮಂತ್ರಿ ಸಂತೋಷ್ ಲಾಡ್ಗೆ ಹೇಳಿ ಧಿಕ್ಕಾರ. ಕಾರ್ಮಿಕ ಮಂತ್ರಿ ಸಂತೋಷ್ ಲಾಡ್ಗೆ ಹೇಳಿ ಧಿಕ್ಕಾರ. ಬೋಗಸ್ ಕಾರ್ಡ್ಗಳನ್ನು ಕೂಡಲೇ ನಿಯಂತ್ರಣ ಮಾಡಲೇಬೇಕು. ಬೋಗಸ್ ಕಾರ್ಡ್ಗಳನ್ನು ಕೂಡಲೇ.